ಎಲ್ರಿಗೂ ನಮಸ್ತೆ. ನಾನು ಕಾಡಿನ ಜೀವ ಐತಿಚಂಡ Ramesh uthappa. ಆದ್ಮೇಲೆ ನಿಮಗೆ ಅರ್ಜುನ ಮತ್ತು ಅರ್ಜುನನ ಕುಚುಕು ಗೆಳೆಯ ಹರ್ಷನ ಬಗ್ಗೆ ಇವತ್ತು ಮಾತಾಡ್ತೀನಿ. ಇದೊಂದು ವಿಶೇಷವಾದ ಒಂದು ಪ್ರೀತಿ ಅಂತಲೇ ನಾವು ಹೇಳ್ಬೋದು ಅಂತ ಅನ್ನಿಸ್ತೆ. ಯಾಕಂದರೆ ಅರ್ಜುನನಿಗೂ ಒಂದು ಗೆಳೆಯ ಇದ್ದಾರೆ ಅನ್ನೋದೇ ಕೂಡ ಆಶ್ಚರ್ಯ. ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಹರ್ಷ ಮತ್ತು ಅರ್ಜುನನ ಗೆಳೆತನದ ಬಗ್ಗೆ ಗೊತ್ತಿರ್ಬೋದು. ಅದನ್ನು ಕೆಲವು ವಿಶೇಷತೆಗಳನ್ನು ಇವತ್ತು ಹೇಳ್ತೀನಿ. ಅರ್ಜುನ ನಿಮ್ಗೆ ಗೊತ್ತು, ಅವನು ಕೋಪಿಷ್ಟ, ಅವನು ಅವನ ಪಾಡಿಗೆ ಇರ್ತಾನೆ, ಅವನು ಬೇರೆಯವ್ರನ್ನ ಅಷ್ಟು ಹಚ್ಕೊಳ್ಳಲ್ಲ. ಅವನ ಸ್ವಭಾವನು ಮುಂಚಿಂದನೂ ಹಂಗೇನೆ. ಇಷ್ಟೊಂದು ಕಾಡಾನೆಗಳಿದೆ ಶಿಬಿರದಲ್ಲಿ, ಯಾರನ್ನೂ ಕೂಡ ಅವನು ಹಚ್ಕೊಳ್ಳಿಲ್ಲ, ಯಾರಿಗೂ ಏನು ತೊಂದರೆ ಕೊಡ್ತಾ ಇರಲಿಲ್ಲ. ಆದರೆ ಅವನ ಪಾಡಿಗೆ ಅವನು ಇರ್ತಿದ್ದ, ಅವನು ತುಂಬ ಹತ್ತಿರ ಬಿಟ್ಕೊಡ್ತಾ ಇರಲಿಲ್ಲ ಅವನು. ಆದರೆ ಎಲ್ಲ ಶಿಬಿರಗಳಲ್ಲಿಗಿಂತ ಅವನಿಗೆ ಒಬ್ಬ ತುಂಬ ಇಷ್ಟ ಅಂದರೆ ಅದು ಹರ್ಷ. ಹರ್ಷ ಆನೆ ಅಂದರೆ ಅರ್ಜುನಿಗೆ ಅದೇನು ಅಂತ ಗೊತ್ತಿಲ್ಲ, ಒಂದು ವಿಶೇಷವಾದ ಪ್ರೀತಿ, ಅವನ ಜೊತೆಯಲ್ಲೇ ಇರಬೇಕು ಅವನು. ಆ ಕೋಪಿಷ್ಟನಿಗೂ ಒಬ್ಬ ಗೆಳೆಯ ಇದ್ದಾನೆ ಅನ್ನೋದೇ ನಮ್ಗೆಲ್ರಿಗೂ ಕೂಡ ಒಂದು ವಿಶೇಷ. ಎಷ್ಟೊಂದು ಅರ್ಜುನ ಹರ್ಷನ ಪ್ರೀತಿ ಮಾಡ್ತಾ ಇದ್ದ ಅಂದರೆ, ಅವನ ಕಾರ್ಯಾಚರಣೆಗೆ ಹೋದಾಗ ಜೊತೆಯಲ್ಲಿ ಹರ್ಷ ಇದ್ದರೆ ಅವನ ಚಟುವಟಿಕೆನೇ ಬೇರೆ, ಅವನ ಉಲ್ಲಾಸನೇ ಬೇರೆ ಅವನದು. ಅದೇ ರೀತಿ ಹರ್ಷನಿಗೂ ಕೂಡ ಅಷ್ಟೇ, ಅವನು ಸಾಕಷ್ಟು ಕಾರ್ಯಾಚರಣೆಗಳಿಗೆ ಹೋಗಿದ್ದಾನೆ, ಆದರೆ ಅರ್ಜುನ ಇದ್ದರೆ ಅರ್ಜುನನಷ್ಟೇ ಧೈರ್ಯಶಾಲಿ ಹರ್ಷ. ಆದರೆ ಅರ್ಜುನ ಜೊತೆಯಲ್ಲಿ ಇರಬೇಕು ಅವನಿಗೆ. ನಾವು ಹೇಳ್ತೀವಲ್ಲ, ನಮ್ಮ ಪಕ್ಕದಲ್ಲಿ ನಮ್ಗೆ ಯಾರಾದರೂ ಒಂದು ಶಕ್ತಿಶಾಲಿ ಇದ್ದಾರೆ ಅಂತ ಗೊತ್ತಾದ ತಕ್ಷಣ ನಮ್ಮ ವರ್ತನೆಯಲ್ಲೇ ಬದಲಾವಣೆ ಆಗುತ್ತೆ. ಅದೇ ರೀತಿ ಹರ್ಷನು ಕೂಡ ಅಷ್ಟೇ, ಎಂಥ ಕಾರ್ಯಾಚರಣೆ ಇರಲಿ, ಆ ಕಾರ್ಯಾಚರಣೆಯಲ್ಲಿ ಅರ್ಜುನ ಇದ್ದಾನೆ ಅಂತ ಗೊತ್ತಾದ ತಕ್ಷಣ ಅರ್ಜುನನಿಂದ ಅವನವನ ಶಕ್ತಿನೇ ಒಂದು ಬೇರೆ ಆಗುತ್ತೆ ಒಂದು. ಈ ರೀತಿ ಇಬ್ಬರು ಕೂಡ ತುಂಬ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇತ್ತು. ಅದು ಯಾವ ಕಾರಣಕ್ಕೆ ಅದು ಬಂದಿದೆ ಅಂತೇಳಿ ಯಾರಿಗೂ ಕೂಡ ಗೊತ್ತಿಲ್ಲ. ಇತ್ತೀಚೆಗೆ ದೊಡ್ಡ ಮಾಸ್ತಿ ಮಗ ಸಣ್ಣಪ್ಪನ ಮಾತಾಡ್ಸಿದಾಗ ಹೇಳ್ತಾ ಇದ್ರು ಅವರು. ಅವ್ರು ಬೇರೆ ಬೇರೆ ಕಾರ್ಯಾಚರಣೆಗಳಿಗೆ ಒಟ್ಟಿಗೆ ಹೋಗಿದಾಗ ಅವರಿಬ್ಬರ ಗೆಳೆತನದ ಬಗ್ಗೆ ಅದ್ಭುತವಾದ ವಿಷಯಗಳನ್ನು ಹೇಳಿದ್ದಾರೆ. ಅವರು ಹರ್ಷನ ಬದಲು ಹರೀಶ ಅಂತ ಹೇಳಿ ಹೇಳ್ತಾರೆ. ನಮ್ಮ ಸಣ್ಣಪ್ಪ ಹರೀಶ ಅಲ್ಲ, ಅದು ಹರ್ಷ ಆಗ್ಬೇಕದು. ಅವರ ಒಂದು ಮಾತನ್ನು ನೀವೇ ಕೇಳಿ.
ಮತ್ತೆ ನಮ್ಮ ಅರ್ಜುನನಿಗೆ ಕ್ಯಾಪ್ಚರ್ ಹೋದಾಗ ಅತಿಯಾದ ಸ್ನೇಹಿತ ಅಂದರೆ ದುಬಾರಲ್ಲಿ ಹರೀಶ ಐತೆ ನೋಡಿ, ಭಾರಿ ಕ್ಲೋಸ್ ಫ್ರೆಂಡ್.
ಹರೀಶ
ಎಂತ ಮತದಲ್ಲಿದ್ದರು ಅದು ಕುಡಿತಿತ್ತು ಹರೀಶನಿಗೆ ಜೊತೆ ಆನೆ ಅದು.
ಹರೀಶನಿಗೆ
ಆಗ ಚಿಕ್ಕ ಅಂತ ಇದ್ದಾರೆ, ಚಿಕ್ಕ ಪಾಪ ತೀರೋದ್ರು ಅವರು ನಮ್ಮ ಅರ್ಜುನ ಇದ್ರಪ್ಪ ನಾವು ಯಾವ ಆನೆಗೆ ಇದ್ರಾಗಿಲ್ಲ. ಅಭಿಮಾನಿ ಒಂದು ಬ್ಯಾಚ್ ಮಾಡ್ಕೊಂಬಂದ್ರೆ ನಮ್ಮ ಅರ್ಜುನ ಒಂದು ಬ್ಯಾಚಲ್ಲಿ ಹೋಗೋದು, ಈಗ ಆನೆ ಕ್ಯಾಪ್ಚರಲ್ಲಿ ಹೋದಾಗ ಅವನು ಅಂತ ಹರೀಶನ ಮಾತ್ರ ನಮ್ಮ ಆನೆ ಅರ್ಜುನನ ಪಕ್ಕ ಬಂದ್ಬಿಟ್ರೆ ನಮ್ಮ ಅರ್ಜುನ ಬಂದ್ಬಿಟ್ರೆ ನಾ ಇದ್ರಾಗಿಲ್ಲ ಅಂತ ಎರಡು ಆನೆ ಜೊತೆಲೆ.
ಹೌದೌದು. ಕೇಳಿದ್ರಲ್ಲ, ಇದೊಂದು ವಿಶೇಷವಾಗಿದ್ದು ನಮ್ಮ ಅರ್ಜುನನ ಒಂದು ಮತ್ತು ಹರ್ಷನ ಗೆಳೆತನ. ಹರ್ಷ ನಿಮ್ಗೆ ಗೊತ್ತಿರ್ಬೋದು, ಹರ್ಷನಿಗೆ ಸುಮಾರು ಒಂದು 58 ವರ್ಷ. ಅವನು ಸ್ವಲ್ಪ ನೋಡ್ಲಿಕ್ಕೆ ಸ್ವಲ್ಪ ಕುಳ್ಳ ಇದ್ದಾನೆ ಅವನು. ಆದರೆ ಅವನು ದಷ್ಟಪುಷ್ಟ ಆಗಿದ್ದಾನೆ, ಉದ್ದ ಇದ್ದಾನೆ. ಅವನ ಬಾಲ ನೋಡಿ ಎಷ್ಟು ಉದ್ದ ಅವನ ಬಾಲ ಅಂದರೆ ಅವ್ನು ನೋಡ್ಲಿಕ್ಕೇ ಒಂದು ಖುಷಿ ಆಗುತ್ತೆ. ಅವನ ಮುಖ ಆಗಿರ್ಬೋದು, ಅವನ ದೇಹ ಆಗಿರ್ಬೋದು, ನಿಜವಾಗಿ ಒಂದು ಅದ್ಭುತವಾದ ಒಂದು ಆನೆ ಹರ್ಷ ಆನೆ. ಆ ಹರ್ಷ ಆನೆ ಯಾವುದೇ ಕಾರ್ಯಾಚರಣೆಗೆ ಹೋದಾಗ ಏನಾಗ್ತಿತ್ತು ಅಂದರೆ ಅರ್ಜುನನ ಜೊತೆನೇ ಬಿಡ್ತಾ ಇದ್ರು. ಅಲ್ಲಿ ಎರಡು ಟೀಮ್ ಮಾಡ್ತಾ ಇದ್ರು ದೊಡ್ಡ ದೊಡ್ಡ ಕಾರ್ಯಾಚರಣೆಗೆ ಹೋದಾಗ. ಒಂದು ಕಡೆ ಅಭಿಮನ್ಯು ನೇತೃತ್ವದ ಒಂದು ಟೀಮು, ಇನ್ನೊಂದು ಕಡೆ ಅರ್ಜುನ ನೇತೃತ್ವದ ಟೀಮು. ಅರ್ಜುನನ ನೇತೃತ್ವದ ಟೀಮ್, ಅರ್ಜುನನ ಹಿಂದ್ಗಡೆ ಹರ್ಷ ಇರಲೇಬೇಕು. ಹರ್ಷ ಇದ್ದರೆ ಅರ್ಜುನನಿಗೂ ಧೈರ್ಯ, ಹರ್ಷನಿಗೂ ಧೈರ್ಯ. ಆ ಕಾರ್ಯಾಚರಣೆಯಲ್ಲಿ ಯಾರೆಲ್ಲ ಭಾಗವಹಿಸ್ತಿದ್ರಲ್ಲ, ಅರಣ್ಯಾಧಿಕಾರಿಗಳಾಗಿರ್ಬೋದು, ಮಾವುತರಾಗಿರ್ಬೋದು, ಅವ್ರು ಎಲ್ಲರಿಗೂ ಕೂಡ ಧೈರ್ಯ ಅದು. ಇದೊಂದು ವಿಶೇಷವಾದ ಒಂದು ಪ್ರೀತಿ ಅವ್ರದ್ದು. ಇಂಥ ಸಾಕಷ್ಟು ಕಾರ್ಯಾಚರಣೆಗಳಲ್ಲಿ ಅರ್ಜುನನಿಗೆ ತೊಂದರೆ ಆದಾಗ ಹರ್ಷ ಜೊತೆಯಲ್ಲಿ ಇರ್ತಾ ಇದ್ದಂತೆ ಇಬ್ಬರು ಸೇರಿ ಹೋರಾಟ ಮಾಡ್ತಿದ್ರು, ಇಬ್ಬರು ಸೇರಿ ಅವರು ಎದುರುಗಳನ್ನು ಹಿಮ್ಮೆಟ್ಟಿಸ್ತಾ ಇದ್ರು. ಮತ್ತು ಯಾವುದೇ ಬಲಿಷ್ಠ ಆನೆಗಳನ್ನು ಎಳೆಯುವಾಗಿರ್ಬೋದು, ಒಂದು ಕಡೆ ಯಾರಾದರೂ ಒಬ್ಬ ಎಳೆದ್ರೆ ಇನ್ನೊಬ್ಬ ಹಿಂದ್ಗಡೆ ತಳ್ತಾ ಇದ್ದಾನಂತೆ. ತುಂಬ ಅಂಡರ್ಸ್ಟ್ಯಾಂಡಿಂಗು. ಯಾವ ರೀತಿ ದೊಡ್ಡ ಮಸ್ತಿಗೂ ಅರ್ಜುನನಿಗೊಂದು ಸಂಬಂಧ ಇತ್ತು, ಯಾವ ರೀತಿ ವಸಂತ ಮತ್ತು ಅಭಿಮನ್ಯುಗೂ ಒಂದು ಹೊಂದಾಣಿಕೆ ಇದೆಯೋ, ಅದೇ ರೀತಿ ಹರ್ಷ ಮತ್ತು ಅರ್ಜುನ ಅವು ಎರಡೂ ಆನೆಗಳಾಗಿದ್ರು ಕೂಡ ಎರಡಕ್ಕೂ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ತಿದ್ವು. ಎರಡೂ ಕೂಡ ಆ ಕಡೆ ಈ ಕಡೆ ಹೆಂಗೆ ಮಾತಾಡ್ಕೊಳ್ತಿದ್ವು ನಮ್ಗೆ ಗೊತ್ತಿಲ್ಲ, ಯಾವ ಥರ ಸೂಚನೆ ಕೊಡ್ತಿದ್ರು ಗೊತ್ತಿಲ್ಲ. ಎಷ್ಟು ಚೆನ್ನಾಗಿ ಕಾರ್ಯಾಚರಣೆ ಮಾಡ್ತಿದ್ರು ಅಂದರೆ ಅದು ಅದ್ಭುತ ಅಂತೇಳಿ ಜೊತೆಯಲ್ಲಿದ್ದ ಮಾವುತರು ಹೇಳ್ತಾರೆ. ಮತ್ತು ಕ್ರಾಲ್ ಮಾಡ್ತಾರಲ್ಲ, ಕ್ರಾಲ್ ಮಾಡೋದು ಅಷ್ಟು ಸುಲಭ ಏನಲ್ಲ ಅದು. ಆ ಮರದ ದಿಮ್ಮಿಗಳನ್ನು ತಂದು ಕಾಡಾನೆಗಳು ಎಷ್ಟು ಬಲಿಷ್ಠ ಆಗಿರ್ತವೆ, ಎಷ್ಟು ಸಿಟ್ಟಲ್ಲಿರ್ತವೆ, ಅವನ್ನೆಲ್ಲವನ್ನು ಒಂದು ಗೂಡಲ್ಲಿ ಇಡಬೇಕು ಅಂದರೆ ತಮಾಷೆ ಅಲ್ಲ ಅದು. ಅಷ್ಟು ಜೋರಾಗಿ ಅದನ್ನು ಕಟ್ಟಬೇಕಾಗತ್ತೆ. ಆ ಕ್ರಾಲ್ ಮಾಡೋದ್ರಲ್ಲಿ ಹರ್ಷನ ಮೀರಿಸೋರು ಯಾರಿಲ್ಲ. ಅಭಿಮನ್ಯು ಮಾಡ್ತಾರೆ, ಅರ್ಜುನ ಮಾಡ್ತಾರೆ. ನಂತರ ಹರ್ಷ ಸ್ಪೆಷಲಿಸ್ಟ್ ಅಂತೆ ಅದರದ್ದು. ಅವನಿಗೆ ಏನೂ ಹೇಳಬೇಕಾಗಿಲ್ಲ. ಆ ಕ್ರಾಲ್ ಅಂದು ಮರದ ದಿಮ್ಮಿಗಳನ್ನ ನೋಡಿದ ತಕ್ಷಣ ಗೊತ್ತಾಗ್ತಿತ್ತು, ಅವನೇ ತಂದು ಎಲ್ಲಿಗೆ ಬೇಕು ಅದನ್ನ ಮೇಲೆ ಎಷ್ಟು ಎತ್ತರಕ್ಕೆ ಬೇಕಾದ್ರೆ ಅವನು ಎತ್ತಿ ಅವನು ಇಡ್ತಾ ಇದ್ದ. ಅಭಿಮನ್ಯು ಕೂಡ ಮಾಡ್ತಾರೆ ಅದನ್ನು, ಅರ್ಜುನ ಮಾಡ್ತಾ ಇದ್ದ. ಅದೇ ರೀತಿ ಹರ್ಷನು ಕೂಡ ಅಷ್ಟೇ. ಇದು ಹರ್ಷನ ಒಂದು ಸ್ಪೆಷಲಿಸ್ಟು. ಮತ್ತು ಎಲ್ಲ ಆನೆಗಳು ಕೂಡ ಗೆಳೆತನ ಇರೋದೇ ಇಲ್ಲ. ನಿಮ್ಗೆ ಯಾವತ್ತು ಹೇಳಿದ್ದೀನಿ, ಶಿಬಿರದಲ್ಲಿದ್ದರೂ ಕೂಡ ಆ ಪರಸ್ಪರ ತೊಂದರೆ ಕೊಡದಿದ್ದರೂ ಕೂಡ ಅವು ತುಂಬ ಗೆಳೆತನದಲ್ಲಿರೋದು ಕಡಿಮೆ. ನೀವು ನೋಡಿರ್ಬೋದು, ಕೆಲವು ಆನೆಗಳಂತೂ ಸುಮ್ಮನೆ ಗಲಾಟೆ ಮಾಡ್ತಾನೆ ಇರ್ತವೆ. ಅದರಲ್ಲೂ ಧನಂಜಯ ಮತ್ತು ಕಂಜನು. ನೀವು ಮೈಸೂರು ಅರಮನೆಯಲ್ಲಿ ದಸರಾಗೆ ಬಂದಾಗ ನೀವೆಲ್ಲ ನೋಡಿರ್ಬೋದು, ಪಾಪ ಆ ಧನಂಜಯ ನಮ್ಮ ಕಂಜನನ್ನು ಎಷ್ಟು ಗೋಳು ಇಕ್ಕೊಂಡ ಅಂತೇಳಿ. ಆಯಿತು, ಮದ ಬಂದಿತ್ತು, ಅವನೇನೋ ತಿನ್ನುವ ಹುಲ್ಲಿಗೆ ಅಥವಾ ಯಾವುದೋ ವಸ್ತುವಿಗೆ ಇವನು ಕೈ ಹಾಕಿದ ಸಿಟ್ಟು ಬಂದಿದೆ, ಆಮೇಲೆ ಅದೇ ಸಿಟ್ಟು ಈಗಲೂ ಇದೆ ಅಂತೇಳಿ ಎಲ್ಲ ಹೇಳ್ತಾ ಇದ್ರು. ಆಯಿತು, ಇಲ್ಲಿಂದ ಹೋದ ನಂತರ ಶಿಬಿರದಲ್ಲಾದರೂ ಸುಮ್ಮನೆ ಇರಬೇಕಿತ್ತಲ್ಲ. ಅದೊಂದು ವಿಡಿಯೋ ನೋಡಿ ನೀವು ಇನ್ನೊಂದು ಸರಿ ನೋಡಿ, ಪಾಪ ಎಷ್ಟು ಗೋಳು ಇಕ್ಕೊಳ್ತಾನೆ ಅಂದರೆ ಅವನು ನಮಗೆ ನಿಜವಾಗಿ ಬೇಜಾರಾಗುತ್ತೆ. ಧನಂಜಯ ಯಾಕೆ ಈ ರೀತಿ ಕಂಜನ್, ಪಾಪದ ಪ್ರಾಣಿ ಅದು ಧನಂಜಯ ಕಂಜನ್ನು, ಅದು ಏನೂ ಮಾಡಲ್ಲ, ಯಾರಿಗೂ ಏನೂ ಮಾಡಲ್ಲ ಅಂತ ಒಂದು ಮುದ್ದಾದ ಒಂದು ಆನೆ ಅದು. ಅದ್ರ ಪ್ರೀತಿನೇ ಬೇರೆ ಅದು. ಅದನ್ನು ಸತಾಯಿಸುವಾಗ ನಿಜವಾಗಿ ನಮ್ಗೆ ಬೇಜಾರಾಗುತ್ತೆ, ಧನಂಜಯ ಯಾಕೆ ಈ ರೀತಿ ಮಾಡಿದ ಅಂತೇಳಿ. ನೀವೊಂದ್ಸರಿ ಆ ವಿಡಿಯೋನ ಇನ್ನೊಂದ್ಸರಿ ನೋಡಿ.
ಹೀಗೆ ಕೆಲವು ಆನೆಗಳು ಅದು ಕಚ್ಚಾಡ್ತಾ ಇರ್ತವೆ ಸುಮ್ಮನೆ ಸುಮ್ಮನೆ ವಿನಾಕಾರಣಕ್ಕೆ. ಆದರೆ ಗೆಳೆತನ ಒಂದು ಸರಿ ಮಾಡಿದ ನಂತರ ಹರ್ಷ ಮತ್ತೆ ಅರ್ಜುನ ಇಬ್ಬರು ಅದು ಉದಾಹರಣೆ. ಅದು ಎಂಥ ಒಂದು ಗೆಳೆತನ ಇವರಿಬ್ಬರಿಗೆ ಅಂತೇಳಿ. ನಿಜವಾಗಿ ಕುಚುಕು ಗೆಳೆಯರೇ ಅದು. ಆ ಕುಚುಕು ಗೆಳೆಯ ಮತ್ತೆ ಎಂಥ ಒಂದು ವಿಚಿತ್ರ ನೋಡಿ. ಯಾಕೆ ಗೊತ್ತಾಗುತ್ತೆ ಆನೆಗಳು ಸಾಯೋದು? ಇನ್ನೊಂದು ಆನೆಗೆ ಹೇಗೆ ಗೊತ್ತಾಗುತ್ತೆ? ಮನುಷ್ಯರು ಸಾಯೋದು ಕೂಡ, ಮಾವುತರು ಸತ್ತಾಗ ಕೂಡ ಎಷ್ಟೋ ದೂರದಿಂದ ಆನೆಗಳು ಬಂದು ಕಣ್ಣೀರು ಹಾಕಿ ವಾಪಸ್ ಹೋಗಿದೆ. ಇದೇ ಏನು ಬೇರೆ ಬೇರೆ ಶಿಬಿರಗಳಲ್ಲಿ ಈ ಮಾವುತರ ನೀವು ಮಾತಾಡಿಸಿ, ಮಾವುತರು ಸತ್ತಾಗ ಅದ್ರ ಜೊತೆಯಲ್ಲಿದ್ದ ಆನೆಗಳು ಯಾವ ರೀತಿ ವರ್ತನೆ ಮಾಡ್ತವೆ ಅಂತೇಳಿ. ಎಷ್ಟೋ ದಿನ ಅವು ಆಹಾರನೂ ಕೂಡ ಸೇವಿಸಲ್ಲ. ಅವು ಗೊತ್ತಾಗುತ್ತೆ ಅವರಿಗೆ, ಯಾರು ಕೂಡ ಕರ್ಕೊಂಡು ಬರಬೇಕಾಗಿಲ್ಲ, ಹೇಳ್ಬೇಕಾಗಿಲ್ಲ. ಆ ಸ್ಮೆಲ್ ಗೊತ್ತಾಗುತ್ತೋ ಏನೋ ಅಂತ ಗೊತ್ತಿಲ್ಲ. ಇದೊಂದು ವಿಚಿತ್ರ ನಿಜವಾಗಿ ನಮಗೆ ಊಹೆಗೆ ನಿಲುಕದಿದ್ದು. ಆ ಹರ್ಷನಿಗೆ ಬೇರೆ ಬೇರೆ ಕಾರ್ಯಾಚರಣೆಗಳಿಗೆ ನಂತರ ಕರ್ಕೊಂಡು ಹೋಗಿದ್ದಾರೆ ಕಳೆದ ಒಂದು ವರ್ಷದಲ್ಲಿ. ಅವ್ನು ನೋಡಿದ್ದಾನೆ ಅರ್ಜುನ ಇಲ್ಲ, ಎಲ್ಲೂ ಅರ್ಜುನ ಕಾಣಲ್ಲ. ಅವ್ನು ಗೊತ್ತಾಗಿದೆಯಾ ಏನು ಗೊತ್ತಿಲ್ಲ. ಅವ್ನು ಸ್ವಲ್ಪ ಡಲ್ ಆಗಿರ್ತಾನೆ ಅಂತ ಕಾರ್ಯಾಚರಣೆಗಳಲ್ಲಿ, ಯಾಕಂದ್ರೆ ಜೊತೆಲಿ ಅರ್ಜುನ ಇಲ್ಲ. ಅವ್ನು ನಿಜವಾಗಿ ಗೊತ್ತಾಗಿದೆಯೋ ಆ ಪ್ರಾಣಿಗಳಿಗೆ ಒಂದು ನಮ್ಮ ಜೊತೆಯಲ್ಲಿದ್ದವರು ಸತ್ತಿರೋದು ಗೊತ್ತಾಗುತ್ತೋ ನಿಜವಾಗಿ ಗೊತ್ತಿಲ್ಲ. ಆದರೆ ಹರ್ಷನಿಗೆ ಪಾಪ ನಿಜವಾಗಿ ಅಂತ ಒಂದು ಅವನು ಗೆಳೆಯ ಸಿಗಲ್ಲ. ಅವನು ಯಾವಾಗಾದ್ರೂ ಹೋದಾಗ ಒಂದ್ಸರಿ ಆ ಹರ್ಷನ ನೋಡ್ಕೊಂಡು ಬನ್ನಿ. ನಿಜವಾದ ಅರ್ಜುನನ ಗೆಳೆಯ ಅಂದರೆ ಅದು ಹರ್ಷನೇ. ಮತ್ತು ಕೆಲವು ಆನೆಗಳು ತುಂಬ ಹೊಂದಾಣಿಕೆ ಮಾಡ್ಕೊಳ್ತವೆ. ಅದರಲ್ಲಿ ನಿಮಗೆ ಇತ್ತೀಚಿನ ಉದಾಹರಣೆ ಕೊಡಬೇಕಂದ್ರೆ ಭೀಮನಂತ ಒಂದು ಅದ್ಭುತವಾದ ಕ್ಯಾರೆಕ್ಟರ್ ಇದೆಯಲ್ಲ, ಅದು ಬಹುಶಃ ಅಷ್ಟು ಚಿಕ್ಕ ವಯಸ್ಸಿನಲ್ಲಿ ಬೇರೆ ಯಾವುದಕ್ಕೂ ಇರಲಿಲ್ಲ ಅಂತ ಕಾಣುತ್ತೆ. ಅವನು ಯಾರನ್ನೂ ಎದುರು ಹಾಕೊಳ್ಳಲ್ಲ. ಅವನು ಬುದ್ಧಿವಂತ ಅಂದರೆ ಎಲ್ಲರನ್ನೂ ಅವನು ಫ್ರೆಂಡ್ಶಿಪ್ ಮಾಡ್ಕೊಳ್ತಾನೆ. ನಿಮ್ಗೆ ಗೊತ್ತಿರ್ಬೋದು, ಮತ್ತಿಗೋಡು ಶಿಬಿರದಲ್ಲಿ ರೌಡಿ ರಂಗ ಅಂತ ಒಂದು ಆನೆ ಇತ್ತು. ಅದ್ರ ಹತ್ರ ಯಾರೂ ಹೋಗ್ತಾ ಇರಲಿಲ್ಲ ಆರಂಭದಲ್ಲಿ. ಇವನು ಅದನ್ನು ಗೆಳೆತನ ಮಾಡ್ಕೊಂಡಿದ್ದ, ಅವನ ಜೊತೆಯಲ್ಲೇ ಇರ್ತಿದ್ದ. ಅಭಿಮನ್ಯು ಜೊತೆಯಲ್ಲೇ ಇರ್ತಾನೆ, ಅಭಿಮನ್ಯುವನ್ನು ಒಲಿಸ್ಕೊಂಡಿದ್ದಾನೆ. ಅರ್ಜುನ ಬೇರೆ ಯಾರು ಬೇಕಾಗಿಲ್ಲ. ನೀವು ದಸರಾಗೆ ಬಂದಾಗ ನೋಡಿ, ಅರ್ಜುನನ ಜೊತೆಯಲ್ಲಿ ಅಷ್ಟು ಸುಲಭದಲ್ಲಿ ಯಾರನ್ನೂ ಕಟ್ಟಿ ಹಾಕ್ತಿರ್ಲಿಲ್ಲ. ಆದರೆ ಭೀಮನ ಕಟ್ಟಿ ಹಾಕ್ತಿದ್ರು. ಭೀಮ ಹೋಗಿ ಸುಮ್ಮನೆ ಸುಮ್ಮನೆ ತುಂಟಾಟ ಮಾಡ್ತಿದ್ದ. ಅವನಿಗೆ ಅರ್ಜುನ ಇಲ್ಲಿ, ಭೀಮ ಇಲ್ಲಿ. ಆದರೂ ಅರ್ಜುನ ಆ ಭೀಮನ ತುಂಟಾಟಗಳನ್ನು ಎಷ್ಟು ಸಹಿಸ್ಕೊಳ್ತಿದ್ದ ಅಂದರೆ, ನೀವೊಂದು ವಿಡಿಯೋದಲ್ಲಿ ನೋಡಿ, ನಿಮ್ಗೆ ಆ ವಿಡಿಯೋ ತೋರಿಸ್ತೀನಿ. ಇಬ್ಬರು ಸುಮ್ಮನೆ ತಮಾಷೆ ಆಡ್ತಾರೆ, ತಳ್ತಾರೆ, ತುಂಟಾಟ ಮಾಡ್ತಾರೆ. ಆ ಅರ್ಜುನನ ಜೊತೆಯಲ್ಲಿ ಹುಡುಗ ಅಭಿಮನ್ಯು ನಮ್ಮ ಭೀಮ ಹೊಂದಾಣಿಕೆ ಮಾಡ್ಕೊಳ್ತಿತ್ತಲ್ಲ, ಆ ಫ್ರೆಂಡ್ಶಿಪ್ ನಿಜವಾಗಿ ಕಣ್ಣೀರು ಬರುತ್ತೆ. ಆ ವಿಡಿಯೋನ ಒಂದ್ಸರಿ ನೀವು ನೋಡಿ.
ನೋಡಿದ್ರಲ್ಲ, ಇದು ನಮ್ಮ ಭೀಮನ ಒಂದು ವಿಶೇಷವಾದ ಗುಣ. ಅವನು ಯಾವುದೇ ಕಾರ್ಯಾಚರಣೆಗೆ ತಗೊಂಡು ಹೋಗ್ಲಿ, ಅವನು ಬೇರೆ ಆನೆಗಳನ್ನು ಮಾತ್ರ ನೋಡ್ತಾರೆ. ಪಕ್ಕದಲ್ಲಿ ಕಂಜನ್ ಇದ್ದಾನ, ಧನಂಜಯ ಇದ್ದಾನ, ಮಹೇಂದರ್ ಇದ್ದಾನ, ನೋಡಿ ನೋಡಿ ಅವ್ರು ಕಟ್ಟಿ ಹಾಕ್ತಾರೆ. ಯಾಕಂದರೆ ಅದು ಸಾಕಷ್ಟು ಗಲಾಟೆ ಮಾಡ್ತವೆ ಆನೆಗಳು, ಯಾವುದೇ ಒಂದು ಕಾರಣಕ್ಕೆ, ಚಿಕ್ಕ ಚಿಕ್ಕ ಕಾರಣಕ್ಕೆ. ಹಾಗಾಗಿ ಯಾವುದೋ ಒಂದು ಪಕ್ಕದಲ್ಲಿ ಗಲಾಟೆ ಮಾಡುವ ಆನೆ ಇದೆ ಅಂತೇಳಿ ತಿಳ್ಕೊಳ್ಳಿ, ಅಥವಾ ತುಂಬ ಗಂಭೀರವಾದಂಥ ಆನೆ ಇದೆ ಅಂತ ತಿಳ್ಕೊಳ್ಳಿ, ಅದರ ಪಕ್ಕದಲ್ಲಿ ಒಂದು ಹೆಣ್ಣಾನೆ ಕಟ್ಟಬೇಕು. ಹೆಣ್ಣಾನೆ ಕಟ್ಟಿದ್ರೆ ಸ್ವಲ್ಪ ಸಮಾಧಾನ ಇರುತ್ತೆ. ಹೆಣ್ಣಾನೆ ಇಲ್ಲ ಅಂತ ತಿಳ್ಕೊಳ್ಳಿ, ಏನು ಮಾಡ್ತಾರೆ? ಏನು ತೊಂದರೆ ಇಲ್ಲ, ಭೀಮನ ಕಟ್ಟಿ ಹಾಕಿದ್ರೆ ಸಾಕು, ಭೀಮ ಎಂಥ ಬಲಿಷ್ಠ ಆನೆನೋ ಹೋಲಿಸ್ಕೊಳ್ತಾನೆ, ಅವನು ಗಲಾಟೆ ಮಾಡಲ್ಲ, ತುಂಟಾಟ ಮಾಡ್ತಾ ಅವನ್ನ ರೆಡಿ ಮಾಡ್ಕೊಳ್ತಾನೆ. ಇದು ವಿಶೇಷವಾದ ಗುಣ. ನೀವು ಗುಂಡಣ್ಣನ ಕೇಳಿ ನೋಡಿ, ಮಾವುತನ ಕೇಳಿ ನೋಡಿ, ಅಥವಾ ಅಲ್ಲಿರುವಂಥ ಬೇರೆ ಬೇರೆ ಅರಣ್ಯಾಧಿಕಾರಿಗಳನ್ನು ಕೇಳಿ ನೋಡಿ, ಯಾವ ಆನೆಗಳಿಗೂ ಇಲ್ಲದಂಥ ಒಂದು ಅದ್ಭುತವಾದ ವಿಶೇಷ ಗುಣ ಅಂದರೆ ಅದು ಭೀಮ ಇನ್ನೊಂದು ಆನೆಗಳನ್ನು ಬೇರೆ ಆನೆಗಳನ್ನು ಹೋಲಿಸ್ಕೊಳ್ಳುವಂಥದ್ದು. ಮತ್ತು ಭೀಮನ ಇನ್ನೊಂದು ಗುಣ ಅಂದರೆ, ಒಂದ್ಸರಿ ಅವನು ಫ್ರೆಂಡ್ಶಿಪ್ ಆಯ್ತು ಅಂತ ತಿಳ್ಕೊಳ್ಳಿ, ಮತ್ತೆ ಯಾವುದಾದ್ರು ಕಾರ್ಯಾಚರಣೆಗೆ ಹೋದಾಗ ಇವನು ಗುರುತು ಮಾಡ್ತಾನೆ, ಅದು ಯಾವ ಆನೆಗಳು ಹಿಂದೆ ನನ್ನ ಜೊತೆಯಲ್ಲಿದ್ದ ಆನೆ ಅಂತೇಳಿ, ಯಾವ್ದು ಬೇರೆ ಶಿಬಿರದು ಆನೆಗಳು, ಅಲ್ಲೂ ಕೂಡ ಅವನು ಇವನೇ ಹೋಗಿ ಮಾತಾಡ್ತಾನಂತೆ. ಮಾತಾಡ್ತಾರೆ ಅಂದ್ರೆ ಹತ್ತಿರ ಹೋಗ್ತಾನೆ, ಅವನು ತುಂಟಾಟ ಮಾಡ್ತಾನೆ. ಅದೊಂದು ವಿಶೇಷವಾದ ಗುಣ. ನಮ್ಮ ಮನುಷ್ಯರಲ್ಲೂ ಕೂಡ ಅಷ್ಟೇ, ಎಲ್ರಿಗೂ ಅದು ಬರಲ್ಲ. ಆ ಗೆಳೆತನ ಅನ್ನೋದಿದೆಯಲ್ಲ ಅಥವಾ ತುಂಟಾಟ ಅನ್ನೋದಿದೆಯಲ್ಲ, ಸಿಟ್ಟು ಬರದ ತುಂಟಾಟ ಇವೆಲ್ಲ. ಅದು ಕೆಲವು ಮನುಷ್ಯರಿಗೆ, ಮಕ್ಕಳಿಗೆ ಇದೆ ಅದು. ಹಂಗಾಗಿ ಆ ಮಕ್ಕಳು ಎಲ್ಲರನ್ನ ಬೇಗ ಸೆಳೆದುಕೊಳ್ತಾರೆ. ಅದೇ ರೀತಿ ನಮ್ಮ ಭೀಮನು ಕೂಡ ಯಾವುದೇ ಆನೆಗಳನ್ನು ಜೊತೆ ನಿಲ್ಲಿಸಿ ಅವನು ಅದನ್ನು ಸರಿ ಮಾಡ್ಕೊಳ್ತಾನೆ. ಅವನು ಆ ಆನೆನ ಇವನು ತನ್ನ ದಾರಿಗೆ ಎಳ್ಕೊಳ್ತಾನೆ. ಇದು ನಮ್ಮ ಭೀಮನ ವಿಶೇಷವಾದ ಗುಣ.